ಹಾಯ್ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to Charan Spiritual YouTube channel. ಸ್ನೇಹಿತರೆ, ಈ ಸಂಚಿಕೆಯಲ್ಲಿ ನಾವು ದೇವರ ಮನೆಯಲ್ಲಿ ಫೋಟೋಗಳನ್ನು ಯಾವ ರೀತಿ ಇಟ್ಟಬೇಕು, ನಾವು ಇಟ್ಟಿರುವ ವಿಧಾನಗಳು ಸರಿಯಾಗಿದೆಯಾ ಅಥವಾ ನಾವು ಇಟ್ಟಿರುವ ವಿಧಾನದಿಂದ ಏನಾದರೂ ತೊಂದರೆಗಳಾಗುತ್ತವಾ ಮತ್ತು ಯಾವ ಭಾಗದಲ್ಲಿ ದೇವರ ಫೋಟೋಗಳನ್ನು ಇಡಬೇಕು ಎನ್ನುವ ಸಂಪೂರ್ಣ ಮಾಹಿತಿಯನ್ನು ಈ ಸಂಚಿಕೆಯಲ್ಲಿ ತಿಳಿಯುತ್ತಾ ಹೋಗೋಣ ಸ್ನೇಹಿತರೆ. ಸ್ನೇಹಿತರೆ, ದೇವರ ಕೋಣೆಯಲ್ಲಿ ವಿಗ್ರಹಗಳನ್ನು, ಫೋಟೋಗಳನ್ನು ಹೀಗೆ ಇಡಬೇಕು ನೋಡಿ. ಈ ಮಾಹಿತಿಯನ್ನು ಸಂಪೂರ್ಣವಾಗಿ ತಿಳಿಸಿಕೊಡುತ್ತೇನೆ, ಬನ್ನಿ ಸ್ನೇಹಿತರೆ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ದೃಷ್ಟಿಕೋನದಿಂದ ನೋಡುವುದಾದರೆ ಮನೆಯಲ್ಲಿನ ದೇವರ ಕೋಣೆಯಲ್ಲಿ ದೇವರ ವಿಗ್ರಹಗಳನ್ನು ನಿಯಮಗಳ ಪ್ರಕಾರ ಇಡುವುದು ತುಂಬಾ ಮುಖ್ಯ ಹಾಗೂ ಪ್ರಯೋಜನಕಾರಿ. ಮನೆಯ ದೇವರ ಕೋಣೆಯಲ್ಲಿ ವಿಗ್ರಹ ಹಾಗೂ ದೇವರ ವಿಗ್ರಹ ಫೋಟೋಗಳನ್ನು ಹೇಗೆ ಇಡಬೇಕು, ಈ ವಿಚಾರದಲ್ಲಿ ನಾವು ಯಾವೆಲ್ಲ ನಿಯಮಗಳನ್ನು ಕಡ್ಡಾಯವಾಗಿ ಅನುಸರಿಸಬೇಕು ಎನ್ನುವ ಸಂಪೂರ್ಣ ಮಾಹಿತಿಯನ್ನು ಈಗ ತಿಳಿಸಿಕೊಡುತ್ತೇನೆ ಸ್ನೇಹಿತರೆ. ದೇವರ ಕೋಣೆಯನ್ನು ಪ್ರತಿಯೊಂದು ಹಿಂದೂ ಕುಟುಂಬವು ಹೊಂದಿರುತ್ತದೆ. ಇದು ಮನೆಯ ಮುಖ್ಯ ಭಾಗವಾಗಿದೆ. ಮನೆಯ ಯಾವುದೇ ಒಂದು ಕೋಣೆ ಪೂಜೆ ಕೋಣೆ ಅಥವಾ ದೇವರ ಕೋಣೆಯಾಗಬೇಕಾದರೆ ಮೊದಲು ಅಲ್ಲಿ ದೇವರ ವಿಗ್ರಹ ಅಥವಾ ಫೋಟೋಗಳನ್ನು ಇಟ್ಟುಕೊಂಡಿರಬೇಕು. ದೇವರ ವಿಗ್ರಹಗಳು ಅಥವಾ ಫೋಟೋಗಳಿಲ್ಲದೆ ಅದನ್ನು ದೇವರ ಕೋಣೆ ಎಂದು ಕರೆಯಲು ಸಾಧ್ಯವಿಲ್ಲ. ದೇವರ ಕೋಣೆಯಲ್ಲಿ ವಿಗ್ರಹಗಳನ್ನು ಇಡುವಾಗ ಕೆಲವೊಂದು ನಿಯಮಗಳನ್ನು ಗಮನದಲ್ಲಿಟ್ಟುಕೊಳ್ಳಬೇಕು. ಶಾಸ್ತ್ರ ಮತ್ತು ಧಾರ್ಮಿಕ ನಂಬಿಕೆಗಳ ಪ್ರಕಾರ ವಿಗ್ರಹಗಳ ಎತ್ತರ ಮತ್ತು ಪ್ರತಿಷ್ಠಾಪನೆಯ ರೀತಿ ಸರಿಯಾಗಿರಬೇಕು. ಇದು ಸ್ನೇಹಿತರೆ, ನಾವು ದೇವರ ಫೋಟೋ ಅಥವಾ ವಿಗ್ರಹಗಳನ್ನು ಹೇಗೆ ಬೇಕಾಗಿ ಇಡಬಾರದು. ಎಷ್ಟೋ ಜನರು ಗೊತ್ತಿಲ್ಲದೆ ಹೇಗೆ ಬೇಕಾಗಿ ಇಟ್ಟುಕೊಂಡಿರುತ್ತಾರೆ. ಶಾಸ್ತ್ರ ಮತ್ತು ಧಾರ್ಮಿಕ ನಂಬಿಕೆಗಳ ಪ್ರಕಾರ ವಿಗ್ರಹಗಳ ಎತ್ತರ ಮತ್ತು ಪ್ರತಿಷ್ಠಾಪನೆಯ ರೀತಿ ಸರಿಯಾಗಿರಬೇಕು. ಇದು ಶಕ್ತಿಯ ಅರಿವನ್ನು ಸಮತೋಲನಗೊಳಿಸುವುದಲ್ಲದೆ ಮನೆಯಲ್ಲಿ ಧನಾತ್ಮಕತೆಯನ್ನು ತರುತ್ತದೆ. ದೇವರ ವಿಗ್ರಹ. ದೇವರ ಕೋಣೆಯಲ್ಲಿ ಇರುವ ವಿಗ್ರಹದ ಎತ್ತರದ ಬಗ್ಗೆ ನಾವೇಕೆ ಅಷ್ಟೊಂದು ಗಮನ ಹರಿಸಬೇಕೆಂದು ನೀವು ಕೇಳಬಹುದು. ಖಂಡಿತ ಇದರ ಬಗ್ಗೆ ನೀವು ತಿಳಿದುಕೊಂಡಿರಬೇಕು. ದೇವರ ಕೋಣೆಯಲ್ಲಿರುವ ದೇವರ ವಿಗ್ರಹ ಅಥವಾ ಫೋಟೋಗಳ ಎತ್ತರವು ದೇವರ ಪೂಜೆಯಲ್ಲಿ ಏಕಾಗ್ರತೆ ಮತ್ತು ಧನಾತ್ಮಕ ಶಕ್ತಿಯೊಂದಿಗೆ ನೇರವಾಗಿ ಸಂಬಂಧ ಹೊಂದಿದೆ. ದೇವರ ವಿಗ್ರಹವನ್ನು ಸೂಕ್ತವಾದ ಎತ್ತರದಲ್ಲಿ ಇಡುವುದರಿಂದ ಅದನ್ನು ಪೂಜಿಸುವ ವ್ಯಕ್ತಿಯ ಕಣ್ಣುಗಳು ದೇವರ ಕಣ್ಣುಗಳೊಂದಿಗೆ ನೇರವಾದ ಸಂಪರ್ಕ ಹೊಂದುತ್ತದೆ. ಸ್ನೇಹಿತರೆ, ಎಷ್ಟೋ ಜನರು ದೇವರ ವಿಗ್ರಹಗಳನ್ನು ಹೇಗೆ ಬೇಕಾಗಿ ಅಥವಾ ಫೋಟೋಗಳನ್ನು ಎಲ್ಲಿ ಬೇಕಲ್ಲಿ ನೇತು ಹಾಕಿರುವುದು ಅಥವಾ ಇಡುವುದನ್ನು ಗಮನದಲ್ಲಿಟ್ಟುಕೊಂಡಿರುತ್ತೀರಾ. ಈಗ ನಿಮಗೆ ಇದರ ಬಗ್ಗೆ ಅರಿವು ಮೂಡುತ್ತದೆ. ಏಕೆಂದರೆ ದೇವರ ಫೋಟೋಗಳನ್ನು ಎತ್ತರದ ಸ್ಥಾನದಲ್ಲಿ ಇಡುವುದರಿಂದ ಯಾವೆಲ್ಲ ಪ್ರಯೋಜನ ಎಂದು ಈ ಸಂಚಿಕೆ ನಿಮಗೆ ಕಣ್ತೆರೆಸಿಕೊಡುತ್ತದೆ ಸ್ನೇಹಿತರೆ.
ಇನ್ನು ಚಿಕ್ಕ ದೇವರ ಕೋಣೆಯಲ್ಲಿ ವಿಗ್ರಹ. ನಮ್ಮ ಮನೆಯ ದೇವರ ಕೋಣೆಯ ಎತ್ತರಕ್ಕೆ ಅನುಗುಣವಾಗಿ ನಾವು ದೇವರ ವಿಗ್ರಹವನ್ನು ಇಟ್ಟುಕೊಂಡಿರಬೇಕು. ಮನೆಯ ದೇವರ ಕೋಣೆಯು ಚಿಕ್ಕದಾಗಿದ್ದರೆ ಅಲ್ಲಿ ಇಡುವ ದೇವರ ವಿಗ್ರಹಗಳು ಮೂರರಿಂದ ಆರು ಇಂಚುಗಳಷ್ಟು ಎತ್ತರವನ್ನು ಹೊಂದಿರುವುದು ಸೂಕ್ತವೆಂದು ಪರಿಗಣಿಸಲಾಗುತ್ತದೆ. ಸಣ್ಣ ಸಣ್ಣ ಸ್ಥಳಗಳಲ್ಲಿ ಚಿಕ್ಕ ದೇವರ ವಿಗ್ರಹಗಳನ್ನು ಇಡುವುದರಿಂದ ಮನೆಗೂ ಕೂಡ ಏಳಿಗೆ ಆಗುತ್ತದೆ ಹಾಗೂ ಯಶಸ್ಸನ್ನು ಗಾ ಕಾಣುತ್ತಾ ಹೋಗಬಹುದು. ನಮಗೆ ದೇವರ ಕೋಣೆ ಚಿಕ್ಕದಾಗಿದ್ದರೆ ದೇವರ ವಿಗ್ರಹ ಕೂಡ ಚಿಕ್ಕದಾಗಿ ಇಡಬೇಕು ಸ್ನೇಹಿತರೆ. ಏಕೆಂದರೆ ನಾವು ಇಡುವಂತಹ ವಿಗ್ರಹಗಳಿಂದ ಮನೆಗೂ ಕೂಡ ಕೆಟ್ಟದ್ದಾಗಬಹುದು ಹಾಗೂ ಮನೆಗೆ ಯಾವುದೇ ರೀತಿಯ ಲಾಭಗಳನ್ನು ಉಂಟು ಮಾಡದೇ ಇರಬಹುದು. ಹಾಗಾಗಿ ಸ್ಥ ಸಣ್ಣ ಸ್ಥಳಗಳಲ್ಲಿ ಚಿಕ್ಕ ದೇವರ ವಿಗ್ರಹಗಳನ್ನು ಇಡುವುದು ಕೂಡ ಮನೆಗೆ ಸೂಕ್ತವಾದ ಶಕ್ತಿಯನ್ನು ರವಾನಿಸುತ್ತದೆ. ಇನ್ನು ದೊಡ್ಡ ದೇವರ ಕೋಣೆಯಲ್ಲಿ ವಿಗ್ರಹ. ಒಂದು ವೇಳೆ ನಿಮ್ಮ ಮನೆಯಲ್ಲಿ ದೊಡ್ಡ ದೇವರ ಕೋಣೆ ಇದ್ದರೆ ನೀವು ಅಲ್ಲಿ ಚಿಕ್ಕ ವಿಗ್ರಹಗಳನ್ನು ಇಡುವ ಅವಶ್ಯಕತೆ ಇರುವುದಿಲ್ಲ. ದೊಡ್ಡ ದೇವರ ಕೋಣೆಯಲ್ಲಿ ಸುಮಾರು ಹನ್ನೆರಡರಿಂದ ಹದಿನೆಂಟು ಇಂಚುಗಳಷ್ಟು ದೊಡ್ಡದಾದ ದೇವರ ವಿಗ್ರಹಗಳನ್ನು ಇಟ್ಟುಕೊಳ್ಳುವುದು ಸೂಕ್ತವೆಂದು ಪರಿಗಣಿಸಲಾಗುತ್ತದೆ. ಈ ಎತ್ತರವಾದ ದೇವರ ವಿಗ್ರಹಗಳು ಪೂಜೆ ಸ್ಥಳಕ್ಕೆ ಅಥವಾ ದೇವರ ಕೋಣೆಗೆ ಭವ್ಯತೆಯನ್ನು ನೀಡುತ್ತದೆ ಹಾಗೂ ಜನರಲ್ಲಿ ಭಕ್ತಿಯನ್ನು ಹೆಚ್ಚಿಸುತ್ತದೆ ಎನ್ನುವ ನಂಬಿಕೆ ಇದೆ. ಮನೆಗಳಲ್ಲಿ ಇಪ್ಪತ್ನಾಲ್ಕು ಇಂಚುಗಿಂತ ದೊಡ್ಡ ವಿಗ್ರಹಗಳನ್ನು ಇಡುವುದು ಸೂಕ್ತವಲ್ಲ. ನೀವು ದೊಡ್ಡ ದೊಡ್ಡ ವಿಗ್ರಹಗಳನ್ನು ಇರಿಸಲು ಬಯಸಿದರೆ ಅವುಗಳನ್ನು ದೇವಸ್ಥಾನ ಅಥವಾ ಸಾರ್ವಜನಿಕ ಸ್ಥಳಗಳಲ್ಲಿ ಇಡುವುದು ಉತ್ತಮ. ಸ್ನೇಹಿತರೆ, ಎಷ್ಟೋ ಜನರು ಭಕ್ತಿಗಾಗಿ ಅಥವಾ ತೋರ್ಪಡಿಸಲಿಕ್ಕೆ ದೊಡ್ಡ ದೊಡ್ಡ ವಿಗ್ರಹಗಳನ್ನು ಅಥವಾ ಫೋಟೋಗಳನ್ನು ಇಡುವುದನ್ನು ನಾವು ಗಮನದಲ್ಲಿಟ್ಟುಕೊಂಡಿರುತ್ತೀವಿ. ಎಷ್ಟೋ ಜನರು ತೋರಿಕೆಗಾಗಿ ಮಾತ್ರ ದೇವರ ಫೋಟೋಗಳನ್ನು ಬಳಸುತ್ತಾರೆ, ಅದಕ್ಕೆ ಧೂಪ ದೀಪಗಳನ್ನು ಹಚ್ಚುವುದೇ ಇಲ್ಲ. ಇನ್ನು ಎಷ್ಟೋ ಜನರಿಗೂ ಚಿಕ್ಕದಾಗಿ ಫೋಟೋ ಇದ್ದರೂ ಅವರಿಗೆ ಭಕ್ತಿ ಎನ್ನುವುದು ತುಂಬ ಹೆಚ್ಚಾಗಿರುತ್ತದೆ. ನೀವು ನಿಮ್ಮ ಮನೆಗಳಲ್ಲಿ ದೊಡ್ಡದಾದಂಥ ಫೋಟೋಗಳನ್ನು ಇಡುವುದನ್ನು ಯಾವುದೇ ಕಾರಣಕ್ಕೂ ನಿಷೇಧಿಸಲಾಗಿದೆ ಸ್ನೇಹಿತರೆ. ಅಂದರೆ ಇದು ನಮ್ಮ ಧರ್ಮದಲ್ಲೇ ಇಲ್ಲ. ಏಕೆಂದರೆ ಇಪ್ಪತ್ನಾಲ್ಕು ಇಂಚಿಗಿಂತ ದೊಡ್ಡ ವಿಗ್ರಹ ಇಡುವುದು ಸೂಕ್ತವಲ್ಲ. ನಮ್ಮ ಮನೆಗಳಲ್ಲಿ ಆ ರೀತಿಯ ವಾತಾವರಣ ಕೂಡ ಇರುವುದಿಲ್ಲ. ಹಾಗಾಗಿ ನೀವು ಮನೆಯಲ್ಲಿ ಇಪ್ಪತ್ನಾಲ್ಕು ಇಂಚಿಗಿಂತ ದೊಡ್ಡ ವಿಗ್ರಹ ಇದ್ದರೆ ಈಗಲೇ ಅದನ್ನು ದೇವರಿಗೆ ಅಥವಾ ದೇವಸ್ಥಾನಗಳಿಗೆ ಅರ್ಪಿಸಲು ಪ್ರಯತ್ನ ಪಡಿ ಸ್ನೇಹಿತರೆ. ಇನ್ನು ಮನೆಯಲ್ಲಿ ಶಿವಲಿಂಗ. ಕೆಲವರು ಮನೆಯ ದೇವರ ಕೋಣೆಯಲ್ಲಿ ಶಿವಲಿಂಗವನ್ನು ಪ್ರತಿಷ್ಠಾಪನೆ ಮಾಡಿ ಅದಕ್ಕೆ ಪೂಜೆ ಮಾಡಲು ಬಯಸುತ್ತಾರೆ. ನೀವು ಕೂಡ ನಿಮ್ಮ ಮನೆಯ ದೇವರ ಕೋಣೆಯಲ್ಲಿ ಶಿವಲಿಂಗವನ್ನು ಪ್ರತಿಷ್ಠಾಪನೆ ಮಾಡಲು ಬಯಸಿದರೆ ಆ ಲಿಂಗವು ನಿಮ್ಮ ಹೆಬ್ಬೆರಳಿನ ಗಾತ್ರಕ್ಕೆ ಸಮನಾಗಿರಬೇಕು. ಇದಕ್ಕಿಂತ ದೊಡ್ಡ ಶಿವಲಿಂಗವನ್ನು ಮನೆಯಲ್ಲಿ ಇಡಬಾರದು. ಶಿವಲಿಂಗವು ಬಹಳ ಸೂಕ್ಷ್ಮವಾದ ಶಿವನ ರೂಪವಾಗಿದೆ. ಈ ಕಾರಣದಿಂದ ಮನೆಯ ದೇವರ ಕೋಣೆಯಲ್ಲಿ ಚಿಕ್ಕ ಶಿವಲಿಂಗವನ್ನು ಇಡಬಹುದು ಎನ್ನುವ ನಂಬಿಕೆ ಸ್ನೇಹಿತರೆ.
ಇನ್ನು ವಿಗ್ರಹ ಇಡುವ ನಿಯಮಗಳು. ದೇವರ ವಿಗ್ರಹ ಅಥವಾ ಫೋಟೋಗಳನ್ನು ಯಾವಾಗಲೂ ಮನೆಯ ಈಶಾನ್ಯ ದಿಕ್ಕಿನಲ್ಲಿ ಪ್ರತಿಷ್ಠಾಪನೆ ಮಾಡಬೇಕು. ವಿಗ್ರಹಗಳನ್ನು ಗೋಡೆಯಿಂದ ಸ್ವಲ್ಪ ದೂರದಲ್ಲಿ ಇರಿಸಿ, ಇದರಿಂದ ಶಕ್ತಿಯು ಅವುಗಳ ಸುತ್ತಲೂ ಹರಿಯುತ್ತದೆ. ಒಡೆದ ವಿಗ್ರಹಗಳನ್ನು ಮನೆಯಲ್ಲಿ ಇಡುವುದನ್ನು ತಪ್ಪಿಸಿ, ಇದನ್ನು ಅಶುಭ ಎಂದು ಪರಿಗಣಿಸಲಾಗುತ್ತದೆ. ವಿಗ್ರಹಗಳಲ್ಲಿ ದೇವರ ಭಂಗಿಯು ಯಾವಾಗಲೂ ಕುಳಿತುಕೊಳ್ಳುವ ಅಥವಾ ನಿಂತಿರುವ ಭಂಗಿಯಲ್ಲಿರಬೇಕು. ಇನ್ನು ವಿಗ್ರಹಗಳನ್ನು ಪ್ರತಿಷ್ಠಾಪನೆ ಮಾಡುವಾಗ ಇವುಗಳನ್ನು ಗಮನದಲ್ಲಿಟ್ಟುಕೊಳ್ಳಿ. ಸ್ನೇಹಿತರೆ, ದೇವರ ಕೋಣೆ ಯಾವಾಗಲೂ ಸ್ವಚ್ಛ ಮತ್ತು ಶಾಂತವಾಗಿರಬೇಕು. ಪೂಜೆಯ ಸಮಯದಲ್ಲಿ ದೀಪ ಮತ್ತು ಅಗರಬತ್ತಿಗಳನ್ನು ಬಳಸಿ, ವಿಗ್ರಹಗಳನ್ನು ನಿಯಮಿತವಾಗಿ ಸ್ವಚ್ಛಗೊಳಿಸಿ ಮತ್ತು ಪೂಜೆಗೆ ಬಳಸುವ ಸಾಮಗ್ರಿಗಳು ಸರಿಯಾದ ರೀತಿಯಲ್ಲಿ ಇರಿಸಿ. ಎಷ್ಟೋ ಜನರು ಹೇಗೆ ಬೇಕಾಗಿ ಪೂಜೆ ಮಾಡುವುದನ್ನು ಗಮನಿಸಿರಬಹುದು, ಅಥವಾ ಅವರ ಶಕ್ತಿಗನುಸಾರ ಅಥವಾ ಅವರ ಮನಸ್ಸು ಬಂದ ಹಾಗೆ ಪೂಜೆಯನ್ನು ಮಾಡುತ್ತಾರೆ. ನಾವು ಹೇಗೆ ಬೇಕಾಗಿ ಪೂಜೆ ಪುನಸ್ಕಾರಗಳನ್ನು ಮಾಡಬಾರದು ಸ್ನೇಹಿತರೆ. ಅದಕ್ಕೆ ಒಂದು ರೀತಿ ರಿವಾಜು ಅಂತ ಇರುತ್ತದೆ. ನಿಮಗೆ ಗೊತ್ತಿಲ್ಲದೆ ಇದ್ದರೆ ನಿಮಗೆ ಹತ್ತಿರದಲ್ಲಿರುವ ಪುರೋಹಿತರು ಅಥವಾ ನಿಮಗೆ ಪರಿಚಯದವರಾದಂತಹ ಪುರೋಹಿತರ ಬಳಿ ಕೇಳಿ ವಿಗ್ರಹಗಳ ಪ್ರತಿಷ್ಠಾಪನೆ ಅಥವಾ ವಿಗ್ರಹದ ಪೂಜೆ ಬಗ್ಗೆ ಹೆಚ್ಚಿನ ಗಮನವನ್ನು ಹರಿಸಬೇಕಾಗುತ್ತದೆ. ನೀವು ಮನೆಯಲ್ಲಿ ದೇವರುಗಳನ್ನು ಪ್ರತಿಷ್ಠಾಪನೆ ಮಾಡುವುದು ತಪ್ಪಲ್ಲ, ಮಾಡುವ ರೀತಿ ಗೊತ್ತಿರಬೇಕಷ್ಟೇ. ಹಾಗೆ ಪೂಜೆ ಪುನಸ್ಕಾರ ಮಾಡುವ ರೀತಿ ಕೂಡ ನಮಗೆ ಗೊತ್ತಿದ್ದರೆ ಮಾತ್ರ ನಾವು ಮನೆಗಳಲ್ಲಿ ವಿಗ್ರಹಗಳನ್ನು ಪ್ರತಿಷ್ಠಾಪನೆ ಮಾಡುವುದು ಒಳ್ಳೆಯದು ಸ್ನೇಹಿತರೆ. ಸ್ನೇಹಿತರೆ, ಈ ಮಾಹಿತಿ ಇಷ್ಟವಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.